ಒಂದು ಭಾಗದಲ್ಲಿ ಅಂದ್ರೆ ವಯನಾಡಿನ ಒಂದು ಭಾಗದಲ್ಲಿ ನಿನ್ನೆ ರಾತ್ರಿ ದೊಡ್ಡದೊಂದು ದುರಂತ ನಡೆದು ಹೆಚ್ಚು ಕಡಿಮೆ 100ಕ್ಕೂ ಅಧಿಕ ಜನರು ಕೂಡ ಮೃತಪಟ್ಟಿರುವಂತಹದ್ದು. ಈಗ ಕೇರಳ ಜನರ ಸಹಾಯಕ್ಕೆ ಕನ್ನಡಿಗರು ಧಾವಿಸಿರುವಂಥದ್ದು. ಕೇವಲ ಕನ್ನಡ ಮಾಧ್ಯಮಗಳು ಮಾತ್ರ ಅಲ್ಲ, ಕನ್ನಡಿಗರು ಕೂಡ ಕೇರಳದ ಜನರ ಸಹಾಯಕ್ಕೆ ಬಂದಿರುವಂಥದ್ದು. ಪರ್ಟಿಕ್ಯುಲರ್ ಆಗಿ ಮಡಿಕೇರಿಯ ಭಾಗದ ಯುವಕರ ಬಹಳ ದೊಡ್ಡ ತಂಡ ಬಂದು ಇಲ್ಲಿ ಜನರಿಗೆ ಸಹಾಯ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ತಾವು ಮಡಿಕೇರಿಯ ಯಾವ ಭಾಗದವರು?
ಮಡಿಕೇರಿ ನೆಲ್ಲುದಕ್ಕೆ ಸಿದ್ದಾಪುರ
ಸಿದ್ದಾಪುರ. ಅಂದ್ರೆ ನಿಮ್ಮ ಸಂಸ್ಥೆ ಏನು?
SKSSF Vikaya Kodagu.
ಒಟ್ಟು ಎಷ್ಟು ಜನ ಬಂದಿದ್ದೀರಾ?
ನಾವು ಕೊಡಗಿನಿಂದ 15 ಜನ ಬಂದಿದ್ದೀವಿ. ಇಲ್ಲಿ ಸುಮಾರು ಒಂದು ಎಲ್ಲ ಇದೆಲ್ಲ ನಮ್ಮ ವಿಕಾಯ ತಂಡಗಳು SKSSF Kerala, Karnataka ಎಲ್ಲ ಇದರಿಂದ ಬಂದಿದ್ದೀವಿ.
ಓಕೆ, ಅಂದ್ರೆ ಯಾವಾಗ ವಿಚಾರ ಗೊತ್ತಾಗಿ ಅಂದ್ರೆ ಸಹಾಯ ಮಾಡೋಕ್ಕೋಸ್ಕರ ಬಂದಿರೋದು?
ಇಲ್ಲಿ ಬೇಕಾದ ಸಹಾಯ ಮಾಡ್ಕೊಂಡು ಬೆಳಿಗ್ಗೆ ಗೊತ್ತಾಗಿದ್ದು. ಬೆಳಿಗ್ಗೆ ಗೊತ್ತಾದ ಮೇಲೆ ನಮ್ಮ ಕೊಡಗು ಜಿಲ್ಲೆಯ ಅಧ್ಯಕ್ಷರು ವಿಕಾಯದು ಅವರು ಹೇಳಿದರು, ನಮ್ಮ ಥರ ಈ ಕಡೆ ಬನ್ನಿ, ನೀವು ಇಲ್ಲೆಲ್ಲ ಸಹಾಯ ಮಾಡಬೇಕು ಅಂತ, ಅದಕ್ಕಾಗಿ ಬಂದಿದ್ದೀವಿ.
ಓಕೆ, ಬಹಳ ಮೆಚ್ಚುವಂತ ಕೆಲಸ. ಯಾಕಂದ್ರೆ ಎಲ್ಲೋ ಕೂತು ಚೆನ್ನಾಗಿರ್ಲಿ ಅಂತ ಬಯಸೋದು ಬೇರೆ, ಕನ್ನಡಿಗರು ನಾವು ಹೃದಯ ವೈಶಲ್ಯ ಇರುವಂತಹ ಜನರ ಪಕ್ಕದ ನೆರೆಯವರಿಗೆ ಸಹಾಯ ಆಗಬೇಕು. ನಿಮ್ಮ ಸಂಸ್ಥೆಯಿಂದ ಅಂದ್ರೆ ನೀವೇ ಇನಿಷಿಯೇಟ್ ತಗೊಂಡು ಕರ್ಕೊಂಡ್ ಬಂದಿರೋದು ಎಲ್ಲರನ್ನು?
ಇವತ್ತು ಬೆಳಿಗ್ಗೆ ನಮ್ಮ ಸಂಸ್ಥೆ ಆಂಬುಲೆನ್ಸಲ್ಲಿ ಬಂದಿದ್ದು ನಾವು.
ಓಕೆ, ನಿಮ್ಮ ಆಂಬ್ಯುಲೆನ್ಸ್ ಸಮೇತ ಬಂದಿದ್ದೀರಾ?
ಬಂದಿದ್ದು ಆಂಬುಲೆನ್ಸ್.
ಆಂಬ್ಯುಲೆನ್ಸ್ ಸಮೇತವಾಗಿ ಇಲ್ಲಿ ಏನೇನು ಸಹಾಯ ಮಾಡ್ತಾ ಇದ್ರಿ? ಏನೇ ಕೆಲಸ
ಇವಾಗ ಇಲ್ಲಿ ಬೆಳಿಗ್ಗೆಯಿಂದ ನಾವು ಎಲ್ಲ ಥರದ ಕಾರ್ಯಕರ್ತರು ನಾವು ಮಾಡ್ತಾ ಇದ್ದೀವಿ. ಇಲ್ಲಿಂದ ರೋಪಿಂಗ್ ಎಳೆಯುವುದು, ಬಾಕಿ ಎಲ್ಲ ಕೆಲಸಗಳಲ್ಲಿ ಎಲ್ಲ ಕೆಲಸ.
ಅಂದ್ರೆ NDRFಗೆ ಸಹಾಯ ಮಾಡುವಂತ ಕೆಲಸ. ಅಂದ್ರೆ ನಿಮ್ದೆಲ್ಲ ಟೀಮ್ ಇದೆ ಅಂದ್ರೆ ನೀವು ಯಾವಾಗ್ಲೂ ಈ ತರ ಎಲ್ಲ ಡಿಸಾಸ್ಟರ್ ಆದಾಗ?
ಈಗ ನಮ್ಮ ಕೊಡಗಲ್ಲಿ ಆದಾಗಲೂ 2018ರಲ್ಲಿ ಆದಾಗಲೂ ಜೋಡುಪಾಲ ಮತ್ತೆ ಮಡಿಕೇರಿ ಮತ್ತೆ ಸಿದ್ದಾಪುರ, ನೆಲ್ಲೂದಕೆರೆ ಭಾಗದಲ್ಲಿ ಎಲ್ಲ ನೀರು ತುಂಬಿದಾಗಲೆಲ್ಲ ಇದೇ ತರ ನಾವು ಒಂದು ಟೀಮ್ ಇದೆ, ರೆಸ್ಕ್ಯೂ ಟೀಮ್ SKSSF ವಿಕಾಯದು.
ಓಕೆ
ಇದರಲ್ಲಿ ನಮ್ಮ ಕೊಡಗಲ್ಲಿ ಒಂದು 65 ಜನ ಇದ್ದಾರೆ.
ಓಕೆ,
ಇದು ಟ್ರೈನಿಂಗ್ ಎಲ್ಲ ಸಿಕ್ಕಿದವರೇ ಇದ್ದಾರೆ. ಇದೆಲ್ಲ
ಅಂದ್ರೆ ನೀವೆಲ್ಲ ಸ್ವಯಂ ಪ್ರೇರಿತವಾಗಿ ಬಂದಿರುವಂತ ಜನ, ಟ್ರೈನಿಂಗ್ ಕಲ್ತ್ಬಿಟ್ಟು ಎಲ್ಲ ಏನು ಕೆಲಸ ಮಾಡ್ತೀರಿ?
ಎಲ್ಲ ಟ್ರೈನಿಂಗ್ ಕಲ್ತ್ಬಿಟ್ಟು ಬಂದಿದ್ದವರು, ಎಲ್ಲ ಕಲ್ತ್ಬಿಟ್ಟು ಬಂದಿದ್ದವರು. ನಮ್ಮಿಂದ ಆಗುವ ಸಹಾಯ, ಬೇರೆಯವರಿಗೆ ಆಗುವಂತಹ ಸಹಾಯ ನಾವು ಮಾಡೋದು. ಬಟ್ ಏನು ಎಲ್ಲ ನಮ್ಮಿಂದ ಆಗುವ ಸಹಾಯ. ಈಗ ಮೊನ್ನೆ ನಮ್ಮಲ್ಲಿ ನೀರು ಇದೇ ರೀತಿಯಲ್ಲಿ ಬಂತಿತ್ತು, ಸಿದ್ದಾಪುರ ಕರಡಿಕೋಡು, ಅಲ್ಲಿನೂ ನಾವು ಹೋಗ್ಬಿಟ್ಟು ನಮ್ಮಿಂದ ಆಗುವ ಸಹಾಯ ನಾವು ಮಾಡಿದ್ವಿ.
ಸುಮಾರು ಒಂದು 10 ಮನೆಯವ್ರನ್ನೆಲ್ಲ ಖಾಲಿ ಮಾಡಿದ್ದೀವಿ ನಾವು.
ನೀರಲ್ಲಿ 10 ಅಲ್ಲ 30 ಮನೆ ಇತ್ತು, ನೀರು ತುಂಬಿದ್ದು. ಅವ್ರನ್ನ ಕಳಿಸೋದು, ಅವರಿಗೆ ಬೇಕಾಗಿದ್ದು ವ್ಯವಸ್ಥೆ ಎಲ್ಲ ಮಾಡಿಕೊಡೋದು ಎಲ್ಲ.
ಪಂಚಾಯತ್ PDO ಕೂಡ ಕರೆಕ್ಟ್ ಸರ್.
ಯಾಕೆಂದ್ರೆ ಮನುಷ್ಯನಿಗೆ ಮಾನವೀಯತೆನೇ ಬಹಳ ದೊಡ್ಡದು. ಜಾತಿ, ಧರ್ಮ, ರಾಜ್ಯ ಎಲ್ಲ.
ಹಾಂ, ಕರೆಕ್ಟ್.